Yellamma, ಭೈರವನ ಕೈ ಹಿಡಿಯುವ ಸಮಯ ಬಂದಾಯಿತು. ಇನ್ನು ಮುಂದೆ ನಿನ್ನ ಸಂಪೂರ್ಣ ಜೀವನ ಭೈರವನೊಂದಿಗೆ ಕಳೆಯುತ್ತೀಯ, ಅಂದರೆ ನಿನ್ನ ಪ್ರೀತಿಯೊಂದಿಗೆ ಕಳೆಯುತ್ತೀಯ. ಆಗ ನಿನ್ನ ಬದುಕಿನಲ್ಲಿ ಯಾವುದೇ ರೀತಿಯ ತೊಂದರೆಯೂ ಬರುವುದಿಲ್ಲ.
ಯಲ್ಲಮ್ಮ, ನೀನು ಯಾವಾಗಲೂ ಸುಖವಾಗಿ ಬಾಳಬೇಕು. ನಿನ್ನ ಜೀವನ ಬೆಳಗುತ್ತಲೇ ಇರಬೇಕು. ಯಲ್ಲಮ್ಮ, ನೀನು ಕಣ್ಣೀರು ಹಾಕಬಾರದು ಕಂದ. ಇದು ನೀನು ಸಂತೋಷವಾಗಿರಬೇಕಾದ ಸಮಯ.
ಯಲ್ಲಮ್ಮ, ನಿನ್ನ ಕಷ್ಟದ ದಿನಗಳು ಮುಗಿಯಿತು ಎಂದುಕೋ. ನಿನ್ನ ಮನಸ್ಸಿಗೆ ಹಿಡಿಸಿದ ಸಂಗಾತಿಯೊಂದಿಗೆ ಬದುಕು ಸಾಗಿಸುವ ಅವಕಾಶ ಬಂದಿದೆ.
ನನಗೆ ಆಶೀರ್ವಾದ ಮಾಡಿ.
ಒಳ್ಳೆಯದಾಗಲಿ ಮಗಳೇ.
ನಿಮ್ಮೆಲ್ಲರಿಂದ ಇಷ್ಟು ಪ್ರೀತಿ ಪಡ್ಕೊಳ್ಳೋ ಯೋಗ್ಯತೆ ನನ್ಗಿದೆಯೋ ಇಲ್ವೋ ಗೊತ್ತಿಲ್ಲ. ಮನ್ಸು ತುಂಬಾ ಭಾರ ಅನ್ನಿಸ್ತದೆ.
ನೀನು ನಮ್ಮ ಪ್ರೀತಿ, ನಂಬಿಕೆ, ವಿಶ್ವಾಸ ಇದೆಲ್ಲದಕ್ಕಿಂತಲೂ ಮಿಗಿಲಾದವಳು ಯಲ್ಲಮ್ಮ. ನಿನ್ನ ಗುಣವನ್ನು ಅಳೆಯುವ ಮಾನದಂಡವೇ ಇಲ್ಲ.
ತುಂಬಾ ದೊಡ್ಡ ಮಾತು ರೇಣುಕೆ. ನಿಮ್ಮೆಲ್ಲರೂ ಋಣ ತೀರ್ಸೋ ಯೋಗ್ಯತೆ ಕೊಡ್ಲಿ ಅಂತ ಅಷ್ಟೇ ಆ ದೇವ್ರ ಹತ್ರ ಬೇಡ್ಕೋತೀನಿ.
ಸರಿ ಸರಿ, ಅಲ್ಲಿ ಎಲ್ಲರೂ ನಿನ್ನ ಬರುವಿಕೆಗಾಗಿ ಕಾಯುತ್ತಾ ಇದ್ದಾರೆ. ಬನ್ನಿ ಹೋಗೋಣ.
ಇದೇನು ಭಗವಂತ ನಿನ್ನ ಲೀಲೆ! ಕೈಲಾಸವೇ ಇಲ್ಲಿ ವಿರಾಜಮಾನವಾಗಿದೆ. ಶಿವ ಪಾರ್ವತಿಯರೇ ನಿಂತು ವಿವಾಹವನ್ನು ನೆರವೇರಿಸುತ್ತಿದ್ದಾರೆ ಎಂದರೆ ಇವರಿಗಿಂತ ಅದೃಷ್ಟಶಾಲಿಗಳು ಮತ್ತು ಯಾರು ಇರುವುದಕ್ಕೆ ಸಾಧ್ಯ? ನಿಮ್ಮ ದರ್ಶನದಿಂದ ನನ್ನ ಜೀವನ ಪಾವನವಾಯಿತು ಭಗವಂತ, ನನ್ನ ಜೀವನ ಪಾವನವಾಯಿತು.
Udho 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 Renuka Yellamma Shri Renuka Yellamma.